ವೇದಿಕೆ ಮೇಲೆ ಆಸೀನರಾದಂಥ ಮುಳಬಾಗಿಲು ರೋಟರಿ ಸಂಸ್ಥೆಯ ಎಲ್ಲ ಸದಸ್ಯರು ಮತ್ತು ಸಬ್ ಇನ್ಸ್ಪೆಕ್ಟರ್ ಆದ ಮಮತಾ ಮೇಡಮ್ ಅವರೇ, ಪೌರಾಯುಕ್ತರಾದ ಬಿ ಶ್ರೀಧರ್ ಸರ್ ಅವರೇ ಮತ್ತು ಶಾರದಾ ಸ್ಕೂಲ್ ಸಂಸ್ಥೆಯ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಮತ್ತು ಎಲ್ಲ ಸಂಸ್ಥೆಯ ಶಿಕ್ಷಕರೇ ಮತ್ತು ಸಂಸ್ಥೆಯ ಎಲ್ಲ ವಿದ್ಯಾರ್ಥಿಗಳೇ ಮತ್ತು ಮಾಧ್ಯಮ ಮಿತ್ರರೇ, ಇವತ್ತು ಮುಳಬಾಗಿಲು ರೋಟರಿ ಸೆಂಟ್ರಲ್ ಇಂದ ಒಂದು I camp, ಅಂದ್ರೆ ಕಣ್ಣಿನ ತಪಾಸಣೆ ಈ ಕಾರ್ಯಕ್ರಮ ನಮ್ಮ ಶಾರದಾ ಸ್ಕೂಲಲ್ಲಿ ಮಾಡ್ಬೇಕಂತ ಫಸ್ಟ್ ನಾವು ಇಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು ಅಂತ. ಯಾಕಂದ್ರೆ ಸ್ಟ್ರೆಂತ್ ಜಾಸ್ತಿ ಇದೆ, ಸುಮಾರು 2000 3000 ವಿದ್ಯಾರ್ಥಿ ವಿದ್ಯಾರ್ಥಿನಿ ಇದ್ದಾರೆ. ಅದಕ್ಕೆ ಇಲ್ಲಿಂದಾನೇ ನಾವು ಸ್ಟಾರ್ಟ್ ಮಾಡೋಣ, ಇಲ್ಲಿಂದ ನಾವು ಚೆಕಪ್ ಮಾಡ್ಸೋಣ, ಒಳ್ಳೆ ಕೆಲಸ ಆಗತ್ತೆ ಅಂತೇಳಿ ನಾವು ಇಲ್ಲಿಂದ ಸ್ಟಾರ್ಟ್ ಮಾಡಿದೀವಿ. ಯಾಕಂದ್ರೆ ನಮಗೆ ಮಕ್ಕಳು ಟೆಸ್ಟಿಂಗ್ ಮಾಡಿಸ್ಕೊಂಡಿರಲ್ಲ, ಬರ್ತಾರೆ, ಸ್ಕೂಲ್ ನೋಡ್ತಾರೆ, ಹೋಗ್ತಾ ಇರ್ತಾರೆ. ಅವಾಗ ಸ್ವಲ್ಪ ಬರ್ನ್ ಆಗ್ತಾ ಇರ್ತದೆ, ಕಾಣಿಸಲ್ಲ, ಹೇಳಕ್ಕೂ ಇದಿರಲ್ಲ. ಅದಕ್ಕೆ ಸ್ಕೂಲಲ್ಲಿ ಕರ್ಸಿ ಚೆಕಪ್ ಮಾಡಿದ್ರೆ ನಿಮ್ಗೆ ಗೊತ್ತಾದ್ರೆ ಅವ್ರು ಏನನ್ನ ಅಲ್ಲಿ ಫಿಕ್ಸ್ ಅದು ಬೇಕಾದ್ರೂ ಕೊಡ್ತಾರೆ. ಯಾಕಂದ್ರೆ ಒಂದು ನಮ್ಮ ಕಣ್ಣುಗಳು ಅಂದ್ರೆ ಎರಡು ಕಣ್ಣು ತಂದೆ ತಾಯಿ ಇದ್ದಂಗೆ, ನಮ್ಗೆ ತಂದೆ ತಾಯಿ ಇದ್ದಂಗೆ ಎರಡು ಕಣ್ಣು, ಎರಡು ಕಣ್ಣು ಬೇಕಲ್ಲ ನಮ್ಗೆ. ಅದಕ್ಕೋಸ್ಕರ ಆ ಕಣ್ಣುಗಳನ್ನು ನಾವು ಜೋಪಾನಾಗಿ ನೋಡ್ಕೋಬೇಕು. ಏನೇ ಪ್ರಾಬ್ಲಮ್ ಬರ್ದಿರ ನಮ್ ಕಣ್ಣಿದ್ರೆ ಏನ್ ಮಾಡ್ಬೇಕಾದ್ರೆ, ನಮ್ ಕಣ್ಣಿಂದ ನಾವು ಯಾವ ಕೆಲಸನ ಮಾಡ್ಬೋದು, ಯಾವ ಒಂದು ಕೆಲಸ ಆದ್ರೂ ನಾವು ಮಾಡ್ಬೋದು. ಅದಕ್ಕೋಸ್ಕರ ಇಲ್ಲೇ ಕರೆಸಿ ನಿಮ್ಗೆ ತಪಾಸಣೆ ಮಾಡಿ ಏನಾರ ಪ್ರಾಬ್ಲಮ್ ಇದೆ, ಅದು ಪರೆ ಇರ್ಬೋದು, ಇಲ್ಲಾಂದ್ರೆ ಒಂದು ಟೆಕ್ಸ್ ಕೊಡೋದಾಗ್ಲಿ ಏನಾರ ಇದ್ರೆ ಅವ್ರು ಚೆಕಪ್ ಮಾಡಿ ಅವ್ರು ಹೇಳ್ಕು ಬರ್ಕೊಡ್ತಾರೆ. ಅದನ್ನ ನಾವು ಬೇರೆ ಕಡೆ ನಾವು ತೋರಿಸ್ಕೋಬಹುದು. ಇಲ್ಲಿ ನಾವು ಇಲ್ಲಿಂದ ಕೂಡ ನಾವು ಏನೋ ಸ್ವಲ್ಪ ರೋಟರಿಯಿಂದ ಕೂಡ ಒಂದು ಟೆಕ್ಸ್ ಕೊಡೋದೊಂದು ಇದ್ ಮಾಡ್ತಾ ಮಾತಾಡ್ತಾ ಇದೀವಿ. ಅದನ್ನು ಮಾಡಕ್ಕೆ ನಮ್ಮಿಂದ ಆಗತ್ತ ಮಾಡ್ತೀವಿ ಸ್ವಲ್ಪ. ಅದೇ ರೀತಿ ನೀವು ಮಕ್ಕಳು ಆ ಮೇಡಮ್ ಹೇಳ್ದಂಗೆ ಮೊಬೈಲ್ ಅನ್ನ ಎಷ್ಟು ಹೆಚ್ಚಾಗಿ ಉಪಯೋಗಿಸಬಾರ್ದು. ಯಾಕಂದ್ರೆ ಕಣ್ಣುಗಳ ಹತ್ರ ನೋಡಿಕೊಂಡ್ರೆ ಆ ಕಣ್ಣುಗಳು ಬರ್ನಾಗಿ ಒಂದು ಇದಾಗತ್ತೆ, ಬರ್ರಾಗತ್ತೆ ಅದ. ಅದಕ್ಕೋಸ್ಕರ ಮೊಬೈಲ್ ಅನ್ನು ಜಾಸ್ತಿ ಯೂಸ್ ಮಾಡಬಾರ್ದು. ಫಸ್ಟ್ ಮುಂದೆ ಹೇಳ್ತಾ ಇದ್ರು, ನಾವು ಚಿಕ್ಕವನಿದ್ದಾಗ ಟಿವಿ ನೋಡ್ಬೇಡ್ರಿ, ಟಿವಿ ನೋಡ್ಬೇಡ್ರಿ. ನಾವು ಚಿಕ್ಕವನಿದ್ದಾಗ ಟಿವಿ ನೋಡಿದ್ರೆ ಕಣ್ಣುಗಳು ಇದಾಗತ್ತೆ ಅಂತ. ಅದು 15 ಅಡಿ ಇರತ್ತೆ, 20 ಅಡಿ ಇದ್ರೆ ನೋಡ್ತಾರೆ, ಹಂಗ ಆಗ್ತಾ ಇತ್ತು. ಇವಾಗ ಮೊಬೈಲ್ ಟಿವಿಗನ್ನ ಪವರ್ ಜಾಸ್ತಿ. ಆ ಪವರ್ ಇರೋದು ನಮ್ ಕಣ್ಣುಗಳ ಹತ್ರ ಒಂದ್ ಅಡಿಯಲ್ಲಿ ನಿಂತ್ಕೊಂಡು ನೋಡ್ತೀವಿ, ಅದಿನ್ನ ಎಫೆಕ್ಟ್. ಅದಕ್ಕೆ ಹೇಳಿದ್ರೆ ಮೊಬೈಲ್ ಜಾಸ್ತಿ ಯೂಸ್ ಮಾಡ್ಬೇಡ್ರಿ. ಮೊಬೈಲ್ ಜಾಸ್ತಿ ಯೂಸ್ ಮಾಡಿದಾಗ ನಮ್ ಕಣ್ಣಿಗೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ಇವತ್ತು ನಾವು ಈ ಶಾರದಾ ಸಂಸ್ಥೆಯಲ್ಲಿ ಇವತ್ತು ಹೆಲ್ತ್ ಕ್ಯಾಂಪ್ ಅನ್ನ, ಹೆಲ್ತ್ I camp ಅನ್ನ ಇಲ್ಲಿ ಮಾಡಿದ್ದೀವಿ. ಎಲ್ಲರೂ ಹೋಗಿ ಚೆಕಪ್ ಮಾಡಿಸ್ಕೊಳ್ರಿ. ಚೆಕಪ್ ಮಾಡಿಸ್ಕೊಂಡಾಗ ಅದೇನೇ ಪ್ರಾಬ್ಲಮ್ ಡಾಕ್ಟರ್ ಹೇಳ್ತಾರೆ. ಅದರಿಂದ ನಾವು ಆ ಕಡೆ ಅದೇ ತರ ನಾವು ಹಾಸ್ಪಿಟಲ್ ಅಲ್ಲಿ ತೋರಿಸ್ಕೊಂಡು ಯಾವುದೇ ಪ್ರಾಬ್ಲಮ್ ಆಗ್ದಿರ ನಾವು ಇದ್ ಮಾಡಿಸ್ಕೊಂಡ್ಬರೋಣ. ಅದೇ ರೀತಿ ಇವಾಗ ನೀವು ಮಕ್ಕಳಿಗೆ ಒಂದು ಹೇಳಕ್ ಇಷ್ಟಪಡ್ತೀವಿ. ಇವಾಗ ರಮೇಶ್ ಸರ್ ಹೇಳ್ದಂಗೆ ನಾವು ನಮ್ಗೆ ಸ್ವಾಗತ ಮಾಡಿದಾಗ ಒಂದ್ಸಲಿ ಚಪ್ಪಾಳೆ ಹೊಡೆದ್ರು, ಮೇಡಮ್ಗೆ ಹೇಳಿದಾಗ ಎರಡು ಸಲ ಚಪ್ಪಾಳೆ ಹೊಡೆದ್ರು. ಅಂದ್ರೆ ಬಹಳ ಖುಷಿ ಆಯ್ತು ನನಗೆ. ಯಾಕೆಂದ್ರೆ ಅದೇ ತರ ನೀವು ಆ ಸ್ಟೇಜಲ್ಲಿ ನೀವು ಕೂತ್ಕೋಬೇಕು. IAS ಆಗ್ಲಿ ಅದೇ ಸ್ಟೇಜಲ್ಲಿ ನೀವು ಕೂತ್ಕೋಬೇಕು. ಆವಾಗ ನಮ್ಗೆ ಎಷ್ಟು ಇದಾಯ್ತು, ಒಂದು IAS ಆಗ್ಲಿ, IPS ಆಗ್ಲಿ, ಯಾವುದೇ ಒಂದು ಹುದ್ದೆ ಆಗ್ಲಿ, ನೀವು ನಾನು ಮಾಡ್ತೀನಿ, ನಾನು ಅದು ಎಜುಕೇಶನ್ ಮಾಡ್ತೀನಿ, ಆ ಅಧಿಕಾರ ಉಳಿಸ್ಕೊತೀನಿ ಅಂತ ಹೇಳಿ ನಿಮ್ಗೆ ಚಾಲೆಂಜ್ ಬರ್ಬೇಕು. ಅದ್ರಲ್ಲಿ ತೋರ್ಸ್ಬೇಕು ನೀವು. ನೀವು ಅದ್ರಲ್ಲಿ ತೋರ್ಸ್ಬೇಕು. ಅದ್ರಲ್ಲಿ ತೋರ್ಸಿದಾಗ ನಿಮ್ಮ ತಂದೆ ತಾಯಿಗೆ ಒಳ್ಳೆ ಹೆಸರು ಬರುತ್ತೆ, ನಿಮ್ಮ ಸ್ಕೂಲ್ಗೆ ಒಳ್ಳೆ ಹೆಸರು ಬರುತ್ತೆ, ನಿಮ್ಮ ಊರಿಗೆ ಒಳ್ಳೆ ಹೆಸರು ತರುತ್ತೆ, ನಿಮ್ಮ ತಾಲೂಕು ಒಳ್ಳೆ ಹೆಸರು ತಂದ್ಕೊಡುತ್ತೆ. ಇವತ್ತು ಒಂದು ರೈತ ಕುಟುಂಬದಲ್ಲಿ ಹುಟ್ಟಿದ್ದು ನಾಗೇಂದ್ರ ಬಾಬು ಕುಮಾರ್ ಅವರು IAS ಅಧಿಕಾರಿ ಆಗಿದ್ದಾರೆ. ಎಲ್ಲ ನೋಡಿದ್ರು ಸನ್ಮಾನ ಮಾಡ್ತಾರೆ. ಏನು ಅವರ ಜೊತೆಲಿ ಅವರ ಅಪ್ಪ ಅಮ್ಮನ ಜೊತೆಲಿ ಕರ್ಕೊಂಡೋಗಿ ಸನ್ಮಾನ ಮಾಡ್ತಾರೆ. ಅವ್ರ ತಂದೆ ತಾಯಿಗೆ ಎಷ್ಟು ಖುಷಿ ಆಗತ್ತೆ ಹೇಳು, ಎಷ್ಟು ಖುಷಿ ಆಗುತ್ತೆ. ನನ್ನ ಮಗನು ಇಷ್ಟು ದೊಡ್ಡ ಅಧಿಕಾರಿ ಆಗಿದ್ದಾನೆ, ಇಷ್ಟು ಜನ ಕರೆಸಿ ಸನ್ಮಾನ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರಿಗೇನೋ ಖುಷಿ ಖುಷಿ ಖುಷಿ. ಎಲ್ಲ ನೋಡಿದ್ರೂ ಖುಷಿ. ಅವ್ರಿಗೆ ಏನಂದ್ರೆ ಒಂದು ಸನ್ಮಾನ ಕಾರ್ಯಕ್ರಮ ಅಂದ್ರೆ ಸುಮ್ಮನೆನಾ? ಒಳ್ಳೆ ಕೆಲಸ ಮಾಡೋ ಒಳ್ಳೆ ಒಂದು ಅಧಿಕಾರ ಆಗಿದ್ದಾನೆ ಅಂತ ಹೇಗೆ ಇವಾಗ ಸನ್ಮಾನ. ಮೇಡಮ್ ಅವರು ಈಗ ಬರ್ಬೇಕಂದ್ರೆ 3 ದಿವಸ ಹೇಳಿದ್ರು, ಮೇಡಮ್ ನಮ್ಗೊಂದು ಟೈಮ್ ಬೇಕು ಅಂತ ಹೇಳಿ. ಯಾಕೆ ಹೇಳು, ಅವ್ರಿಗೊಂದು ಜವಾಬ್ದಾರಿ, ಎಲ್ಲೆಲ್ಲಿ ಏನಾಗ್ತಾವ, ಯಾವಾಗ ಏನಾಗುತ್ತೋ ಹೋಗ್ಬೇಕು ಅಂತ. ಮೇಡಮ್ ನಾನು ಬೆಳಗ್ಗೆ ಒಂದು 10:30 11 ಗಂಟೆಗೆ ನಮ್ದೊಂದು ಹಾಫ್ ಅನ್ ಅವರ್ ಬರ್ಬೇಕು ಅಂತ ಹೇಳಿದಕ್ಕೆ ಈ ತರ ಮಕ್ಕಳು ಎಲ್ಲ ಹೆಣ್ಮಕ್ಳು ನೀವು ಬಂದು ಒಂದು ನಿಮ್ಮ ಒಂದು ಒಂದು ಇದು ಮಾಡಿ ತಿಳಿಸ್ಬೇಕು ನಿಮ್ಮ ಒಂದು ಇದಂತ ಹೇಳಿದಕ್ಕೆ ಬರ್ತೀವಿ ಅಂತ ತಿಳ್ಕೊಂಡು ಅದಕ್ಕೆ ಬಂದಿದ್ದಾರೆ. ಒಳ್ಳೇದಾಯ್ತು. ಮೇಡಮ್ ಅವ್ರು ಬಂದು ನಾಲ್ಕು ಮಾತು ಹೇಳಿ ನಿಮ್ಗೆ ಬುದ್ಧಿ ಮಾತು ಕೊಟ್ಬಿಟ್ಟಿದ್ದಾರೆ, ಯಾವ ತರ ನಡ್ಕೋಬೇಕು, ಯಾವ ತರ ನೀವು ಇರ್ಬೇಕು ಅಂತೇಳಿ ಮಾಮ ಮೇಡಮ್ ಅವ್ರು ಕೂಡ ಹೇಳಿದ್ದಾರೆ. ಅದಕ್ಕೆ ಸಂತೋಷವಾಯ್ತು. ಅದೇ ರೀತಿ ನಿಮ್ಮ ಸಂಸ್ಥೆ ಕೂಡ ಒಳ್ಳೆಯ ಒಂದು ಹೆಸರು ತಂದಿದೆ. ಇವತ್ತು 3000 ಮಕ್ಕಳು, 3000 ವಿದ್ಯಾರ್ಥಿ ಅಂದ್ರೆ ಸುಮ್ಮನೆ ಅಲ್ಲ. ಎಲ್ಲಕ್ಕೂ ಯಾವುದಕ್ಕೂ ಒಂದು ಇದಿಲ್ದಿರ ಕಡಿಮೆ ಇಲ್ದಿರ ನೀವು ಅವರು ಸಮಸ್ಯೆಯಿಂದ ಇದು ಮಾಡ್ತಾ ಇದ್ದಾರೆ. ಅದಕ್ಕೂ ಒಳ್ಳೇದು. ನೀವೆಲ್ಲರೂ ಹೋಗಿ ಹೆಲ್ತ್ ಕ್ಯಾಂಪ್ ಅನ್ನು ಮಾಡ್ತಾ ಇದೀವಿ ನಾವು. ಎಲ್ಲ ಹಳ್ಳಿಗಳಲ್ಲಿ, ಪಂಚಾಯತ್ಗಳಲ್ಲಿ ಹೆಲ್ತ್ ಕ್ಯಾಂಪ್ ಅನ್ನು ಮಾಡ್ತಾ ಇದ್ದೀವಿ. ಅಲ್ಲೂ ಕೂಡ ಅಂತ ನಿಮ್ಮ ತಂದೆ ತಾಯಿಯವರು ಕಳಿಸಿ ಅಲ್ಲಿ ಮಾಡ್ಕೊಳ್ರಿ. ಎಲ್ಲ ಮೆಡಿಸಿನ್ ಕೂಡ ಫ್ರೀ ಇರುತ್ತೆ ನಮ್ಮ ರೋಟರಿಯಿಂದ, ನಮ್ಮ ರೋಟರಿ ಸಂಸ್ಥೆಯಿಂದ ಬರುವುದರಿಂದ ನಮ್ಮ ಸಾರ್ ಅಂದ್ರು ನಮ್ಮ ಕೈಯಲ್ಲಿ ಆದಷ್ಟು ನಾವು ಸಹಾಯ ಮಾಡ್ತೀವಿ. ನಮ್ ಬಂದ ನಾವು ಯಾವುದೇ ಒಂದು ಇದ್ರಲ್ಲೂ ನಿಮ್ಗೂ ಒಂದು ಜೊತೆಲಿ ಇರ್ತೀವಿ. ನಾವು ನಮ್ಮ ಕೈಯಲ್ಲಿ ಆದಷ್ಟು ನಿಮ್ಗೆ ಒಂದು ಸಂಸ್ಥೆಗೆ ನಾವು ಇರ್ತೀವಿ, ನಾವು ಸಹಾಯ ಮಾಡ್ತೀವಿ. ಇದೇ ರೀತಿ ನಾವು ಎಲ್ಲಾ, ನಾನು ಫಸ್ಟ್ ಸರ್ಕಾರಿ ಶಾಲೆಗಳಿಗೆ ಫಸ್ಟ್ ಆದ್ಯತೆ ಕೊಡ್ತಾ ಇದ್ದೀನಿ. ಯಾಕಂದ್ರೆ ಬಡ ಮಕ್ಕಳು ಇರ್ತಾರೆ.
ಅದೇ ಅದೇ ಕೊಡ್ತಾ ಇದ್ದೀವಿ. ಯಾಕಂದ್ರೆ ಅಲ್ಲಿ ಒಂದಿಂದ ಒಂದಿರಲ್ಲ. ಅದಕ್ಕೋಸ್ಕರ ಎಲ್ಲದಕ್ಕೂ ನಾನು ಶಾಲೆಗಳಿಗೆ, ಸರ್ಕಾರಿ ಶಾಲೆಗಳು ಮತ್ತೆ ಏಡೆಡ್ ಶಾಲೆಗಳಿಗೆ ಹೋಗಿ ಏನೋ ನಮ್ಮ ಕೈಯಲ್ಲಾದಷ್ಟು ನಾವು ಸಂಸ್ಥೆಯಿಂದ ಸಹಾಯ ಮಾಡ್ಕೊಂಡ್ ಬರ್ತೀವಿ. ನಿಮ್ಗೂ ನಾನು ನಿಮ್ ಜೊತೆಯಲ್ಲಿ ಇರ್ತೀವಿ. ನಿಮ್ ಸಮಸ್ಯೆ ಜೊತೆಯಲ್ಲಿದ್ದು ನಮ್ ಕೈಯಲ್ಲಿ ಆದಷ್ಟು ನಾವು ಸಹಾಯ ಮಾಡ್ತೀವಿ. ರೋಟರಿ ಸಮಸ್ಯೆಯಿಂದ ಎಷ್ಟು ಬರೋದು ನೋಡಿ, ಅದ್ರಲ್ಲಿ ನನ್ ಕೈಯಲ್ಲಿ ಆದಷ್ಟು ಕೂಡ ನಾನು ಸ್ವಲ್ಪ ಸಹಾಯ ಮಾಡ್ತೀನಿ, ನಿಮ್ ಜೊತೆಯಲ್ಲಿ ಇರ್ತೀನಿ ಅಂತ. ನೀವು ಎಲ್ಲರೂ ಚೆನ್ನಾಗಿ ಓದ್ಬೇಕು, ಚೆನ್ನಾಗಿ ಒಳ್ಳೆ ಅಧಿಕಾರವನ್ನ ವಹಿಸ್ಬೇಕು, ನಿಮ್ಮ ತಂದೆ ತಾಯಿಗೆ ಒಳ್ಳೆ ಹೆಸರು ತರಬೇಕು, ನಿಮ್ ಸ್ಕೂಲ್ ಒಳ್ಳೆ ಹೆಸರು ತರಬೇಕು ಅಂತೇಳಿ ನಾನು ನಾಲ್ಕು ಮಾತಾಡಕ್ಕೆ ಅವಕಾಶ ಎಲ್ರಿಗೂ ನಮಸ್ಕರಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ.